ನಾಗೇನಹಳ್ಳಿ ಕೆರೆ ಜೀರ್ಣೋದ್ಧಾರಕ್ಕೆ ಧರ್ಮಸ್ಥಳ ಸಂಸ್ಥೆಗೆ ಮೆಚ್ಚುಗೆ. ಚನ್ನಗಿರಿ ತಾಲೂಕಿನಲ್ಲಿ ಪ್ರಸಕ್ತ ನಾಲ್ಕು ಕೆರೆಗಳ ದತ್ತು ಪಡೆದು ಹೂಳು ತೆಗೆದು ರೈತರಿಗೆ ಹಾಗೂ ಪ್ರಾಣಿ ಪಕ್ಷಿಗಳಿಗೆ ಜೀವದಾಹವನ್ನ ತಣಿಸಿರುವುದಕ್ಕೆ ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆಗೆ ಅಭಿನಂದನೆಗಳು ಎಂದು ಚನ್ನಗಿರಿ ತಾಲೂಕು ತಹಸೀಲ್ದಾರ್ ಜಯಣ್ಣ ನಾಗರಾಜ್ ತಿಳಿಸಿದರು. ಚನ್ನಗಿರಿ ತಾಲೂಕಿನ ಸಂತೆಬೆನ್ನೂರು ಸಮೀಪದ ಪವಾಡ ಪುರುಷರ ಕ್ಷೇತ್ರ ನಾಗೇನಹಳ್ಳಿ ಗ್ರಾಮದಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆ ವತಿಯಿಂದ ನಮ್ಮ ಊರು ನಮ್ಮ ಕೆರೆ ಯೋಜನೆ ಅಡಿ ಕೆರೆಯ ಹೂಳು ತೆಗೆಯುತ್ತಿರುವ ಸ್ಥಳಕ್ಕೆ ಭೇಟಿ ನೀಡಿ ಮಾತನಾಡಿದರು. ದನಕರುಗಳಿಗೆ, ಕೃಷಿ ಚಟುವಟಿಕೆಗಳಿಗೆ, ರೈತರ ತೋಟಗಳಿಗೆ ಹಾಗೂ ಅಂತರ್ಜಲ ಅಭಿವೃದ್ಧಿಗಳು ಕೆರೆ ಹೂಳು ತೆಗೆಯುವ ಯೋಜನೆ ಶ್ರೇಷ್ಠ ಕೆಲಸವಾಗಿದೆ. ಮಳೆ ಪ್ರಾರಂಭವಾಗುವ ಮೊದಲೇ ಕೆರೆಯ ಹೂಳು ತೆಗೆಸಿ ನೀರಿನ ಸಂಗ್ರಹಣೆ ಹೆಚ್ಚು ಮಾಡಲು ಸಾಧ್ಯವಾಗುತ್ತದೆ. ರೈತರು ತಮ್ಮ ಹೊಲಗಳಿಗೆ ಕೆರೆಯ ಫಲವತ್ತಾದ ಮಣ್ಣನ್ನ ಪಡೆಯಲು ಅನುಕೂಲವಾಗಿದೆ ಎಂದು ಹೇಳಿದರು. ಗ್ರಾಮದ ಪ್ರಗತಿಪರ ರೈತ ಸ್ವಾಮಿ ಮಾತನಾಡಿ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆ ವತಿಯಿಂದ ಮೂವತ್ತಾರು ಎಕರೆ ಪ್ರದೇಶದ ಕೆರೆ ಹೂಳು ತೆಗೆಯುವ ಕಾರ್ಯ ಸತತ ಇಪ್ಪತ್ತಾರು ದಿನಗಳಿಂದ ನಡೆಯುತ್ತಿದ್ದು, ಈಗಾಗಲೇ ಹದಿನೈದರಿಂದ ಹದಿನಾರು ಸಾವಿರ ಟ್ರ್ಯಾಕ್ಟರ್ ಲೋಡ್ ಹೂಳನ್ನ ತೆಗೆದಿದ್ದು ರೈತರು ಸಹಕಾರವನ್ನ ನೀಡಿದ್ದಾರೆ. ಸಂಸ್ಥೆ ವತಿಯಿಂದ ಹನ್ನೆರಡು ಲಕ್ಷಗಳು ಸೇರಿದಂತೆ ಒಟ್ಟು ಮೂವತ್ತು ಲಕ್ಷಕ್ಕೂ ಹೆಚ್ಚು ವೆಚ್ಚದಲ್ಲಿ ಹೂಳು ತೆಗೆಯುವ ಕಾರ್ಯ ನಡೆಯುತ್ತಿದೆ ಎಂದು ತಿಳಿಸಿದರು. ಚನ್ನಗಿರಿ ತಾಲೂಕಿನ ಸಂತೆಬೆನ್ನೂರು ವಲಯದ ಯೋಜನಾಧಿಕಾರಿ ಪ್ರವೀಣ್, ಮೇಲ್ವಿಚಾರಕ ಹರೀಶ್, ಕೃಷಿ ಅಧಿಕಾರಿ ಉಜ್ಜಪ್ಪ, ಕೆರೆ ಅಭಿವೃದ್ಧಿ ಸಮಿತಿ ಸದಸ್ಯರಾದ ಕರಿಯಪ್ಪ, ಮಧು ಉಪಸ್ಥಿತರಿದ್ದರು. Kulenur Arun Kumar, N K S T V four news, Davanagere.
ನಮ್ಮ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿಗಳ ಒಂದು ಅಧ್ಯಕ್ಷತೆಯಲ್ಲಿ ಈ ವರ್ಷ ನಮ್ಮ ಚನ್ನಗಿರಿ ತಾಲೂಕಲ್ಲಿ ನಾಲ್ಕು ಕೆರೆಗಳನ್ನು ಹೂಳೆತ್ತುವಂತ ಕಾರ್ಯಕ್ರಮವನ್ನ ಧರ್ಮಸ್ಥಳ ಕ್ಷೇಮಾಭಿವೃದ್ಧಿ ಸಂಘದ ಮತ್ತು ಧರ್ಮಸ್ಥಳದ ಧರ್ಮಾಧಿಕಾರಿಗಳವರು ನೆರವೇರಿಸೋದ್ರಲ್ಲಿ ನಾಗೇನಹಳ್ಳಿನೂ ಕೂಡ ಒಂದು. ಇದಕ್ಕೆ ನಾಗೇನಹಳ್ಳಿ ಅಂದ್ರೆ ಯಾರಿಗೂ ಗೊತ್ತಿರಲಿಲ್ಲ ಅಂತ ಏನ್ ಪ್ಲೇಸ್ ಏನಲ್ಲ, ಯಾಕಂದ್ರೆ ಇಲ್ಲೇ ನಮ್ಮ ತುಂಬ ಪಕ್ಕದಲ್ಲೇ ಎ ಪಿ ಎಂ ಸಿ ಗೂಡೋದ್ರಿಂದ ರೈತರಿಗೆಲ್ಲ ಗೊತ್ತಿದೆ. ಈ ಕೆರೆಗೆ ಯಾವ ಕಡೆಯಿಂದಲಾದ್ರೂ ಕೆರೆ ಅಂತ ಹೆಸರಿಗಿತ್ತು, ಆದ್ರೆ ಯಾವುದೇ ನೀರು ಬ ಆಯುವರಿ ಇರ್ಲಿಲ್ಲ. ಇವತ್ತು ಧರ್ಮಸ್ಥಳ ಕ್ಷೇಮಾಭಿವೃದ್ಧಿ ಸಂಘದವರು ಅವರೇ ಸ್ವತಃ ಆ ಕೆರೆಯನ್ನ ದತ್ತು ತರ ತಗೊಂಡು ಅದು ಇವತ್ತು ಹೂಳೆತ್ತಿ ಇವತ್ತು ಕೆರೆಯನ್ನ ರೂಪನ ತಂದಿದ್ದಾರೆ. ಮುಂದಿನ ದಿನಗಳಲ್ಲಿ ಅಕ್ಕಪಕ್ಕ ಇರುವಂತಹ ಜಮೀನುಗಳು ಬೋರ್ವೆಲ್ ಇರ್ಬೋದು, ಸಾರ್ವಜನಿಕರು ಇರ್ಬೋದು, ಪ್ರಾಣಿ ಪಕ್ಷಿಗಳಿರ್ಬೋದು, ಇದೆಲ್ಲದಕ್ಕೂ ಉಪಯೋಗ ಆಗುವಂತ ಒಂದು ಕೆರೆಯನ್ನ ಧರ್ಮಸ್ಥಳದ ಕ್ಷೇಮಾಭಿವೃದ್ಧಿ ಸಂಘದವ್ರು ಮಾಡ್ತಾರೆ. ಅವರಿಗೆ ನಾನು ತಾಲೂಕಾಡಳಿತ ವತಿಯಿಂದ ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯಿಂದ ನಾಗೇನಹಳ್ಳಿ ಕೆರೆಯನ್ನು ಹೂಳುತ್ತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಾರೆ. ಸುಮಾರು ಇವತ್ತಿಗೆ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ದಿನ ಆಯ್ತು. ಸುಮಾರು ಹದಿನೈದು ಸಾವಿರ ಮಣ್ಣಿನ ಟ್ಯಾಕ್ಟ್ರಿಗಳನ್ನ ರೈತರು ತಮ್ಮ ಜಮೀನುಗಳಿಗೆ ಫಲವತ್ತಾದ ಮಣ್ಣನ್ನು ಆ, ತುಂಬಿಕೊಂಡಿರುತ್ತಾರೆ. ಈ ಕೆರೆಗೆ ಮತ್ತೆ ಅಂತರ್ಜಲವನ್ನು ಹೆಚ್ಚಿಗೆ ಮಾ ಹೆಚ್ಚಿಗೆ ಮಾಡಿಕೊಳ್ಳಿಕ್ಕೆ ಈ ಧರ್ಮಸ್ಥಳ ಸಂಸ್ಥೆಯವರು ನಮಗೆ ಆ, ತುಂಬಾ ಅನುಕೂಲವನ್ನು ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಮತ್ತೆ ಕೆರೆಗೆ ಮುಂದಿನ ದಿನಗಳಲ್ಲಿ ಈಗ ಆಲ್ರೆಡಿ ಅಲ್ಲೇ ಇದಾಗಿದೆ, ನಮಗೆ ಪೈಪ್ಲೈನ್ ಎತ್ತ ನೀರಾವರಿ ಆಗಿದೆ. ಮುಂದಿನ ದಿನಗಳಲ್ಲಿ ಆ ಕೆರೆಗೆ ನೀರು ತುಂಬಿಸುವಂತ ಕಾರ್ಯವನ್ನು ಹಮ್ಮಿಕೊಂಡಿದ್ದಾರೆ. ಹಂಗಾಗಿ ಇಲ್ಲಿನ ಇಲ್ಲಿನ ಸುತ್ತಮುತ್ತ ಇರುವಂತಹ ಗ್ರಾಮಗಳಿಗೆ ಹಾಗೂ ದನ ಕರುಗಳಿಗೆ, ಪ್ರಾಣಿ ಪಕ್ಷಿಗಳಿಗೆ ತುಂಬಾ ಅನುಕೂಲ ಆಗ್ತದೆ. ಹಾಗಾಗಿ ನಮ್ಮ ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಧರ್ಮಂದ ಧರ್ಮೇಂದ್ರ ಹೆಗ್ಡೆ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀವಿ. ಹಂಗಾಗಿ ನಮ್ಮ ನಂದು ನಾಗೇನಹಳ್ಳಿ ಮತ್ತೆ ಇಲ್ಲಿ ಪ್ರಗತಿಪರ ರೈತನಾಗಿರ್ತೇನೆ. ನನ್ನ ಹೆಸರು ಸ್ವಾಮಿ ಅಂತೇಳಿ. ಧನ್ಯವಾದಗಳು.